ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್. ಸಾಕೆ ನಾರಾಯಣ. ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ರಥವನ್ನು ನಿಜವಾಗಿ ಎಳೆಯುವಂತಹ ನಾಯಕರು 100ಕ್ಕೆ ಇಬ್ಬರು ಅಥವಾ ಮೂರು ಜನ ಸಿಗ್ತಾಯಿದ್ದಾರೆ. 97% ನಮ್ಮ ದಲಿತ ಸಮಾಜದಲ್ಲಿ ಹಣಕ್ಕೋಸ್ಕರ, ದುಡ್ಡು ಸಂಪಾದನೆಗೋಸ್ಕರ, ಹೆಸರು ಪ್ರಖ್ಯಾತಿ ಮಾಡೋಕ್ಕೋಸ್ಕರ, ಹೆಸರುವಾಸಿ ಮಾಡುವುದಕ್ಕೋಸ್ಕರ ಹೀಗೆ ವ್ಯಾಪಾರ ವಸ್ತುವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಉಪಯೋಗಿಸ್ಕೊಳ್ತಾ ಇರುವಂತಹ ಕೆಲವು ಕಿಲಾಡಿ ಕಿಟ್ಟುಗಳು ನಾನು ನೋಡ್ತಾ ಇದ್ದೀನಿ. ಜನರ ಮಧ್ಯದಲ್ಲಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಿದ್ಧಾಂತದ ಬಗ್ಗೆ ಮಾತನಾಡ್ತಾರೆ ಅಷ್ಟೇ ಇವರು. ಅವರ ಕ್ರಿಯೆಗಳು ಪ್ರಾಕ್ಟಿಕಲ್ ಆಗಿ ನಾವು ನೋಡಿದ್ರೆ ತುಂಬ ಅಸಹ್ಯ ಆಗುತ್ತೆ. ಅಂತಹ ದಲಿತ ಸಮಾಜದಲ್ಲಿ ನಾವು ಇದ್ದೀವಿ. ಸತ್ಯ ಅನ್ವೇಷಣೆ ಮಾಡಬೇಕು, ಸತ್ಯ ಪರಿಶೋಧನೆ ಮಾಡಬೇಕು. ಉದಾಹರಣೆಗೆ, ಒಂದು ಇರುವೆಯನ್ನು ಸಕ್ಕರೆ ಮತ್ತು ಬಿಳಿ ಮರಳನ್ನು ಗುಡ್ಡೆ ಹಾಕಿ ಎರಡು ಮಿಶ್ರಣ ಮಾಡಿ ಒಂದು ಕಡೆ ಶೇಖರಣೆ ಮಾಡಿ ಗುಡ್ಡೆ ಹಾಕಿದಾಗ, ಇರುವೆ ಅಲ್ಲಿಗೆ ಬಿಟ್ಟಾಗ ಇರುವೆಯು ಹ್ಯಾಂಟು ಸಕ್ಕರೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತೆ, ಬಿಳಿ ಮರಳನ್ನು ರಿಜೆಕ್ಟ್ ಮಾಡುತ್ತೆ, ತಗೊಳ್ಳೋದಿಲ್ಲ ಅದು. ಆ ಇರುವೆಗಿರುವಂತಹ ಜ್ಞಾನ ಇವತ್ತಿನ ಕೆಲವು ನಾಯಕರುಗಳಿಗೆ ಸಮಾಜದಲ್ಲಿ, ನಮ್ಮ ದಲಿತ ಸಮಾಜದಲ್ಲಿ ಜ್ಞಾನ ಅರಿವು ಅನ್ನೋದು ಇಲ್ಲ. ಸಂತೆಯಲ್ಲಿ ಒಂದು ವ್ಯಾಪಾರ ವಸ್ತುವಾಗಿ ಮಾಡ್ಕೊಬಿಟ್ಟಿದ್ದಾರೆ ಸತ್ಯವನ್ನು. ಅದಕ್ಕೆ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದ್ದು, "They cannot make history who forget history." ಇತಿಹಾಸವನ್ನು ಮರೆತವರು ಹೊಸ ಇತಿಹಾಸವನ್ನು ಹೇಗೆ ಅವರು ಸೃಷ್ಟಿ ಮಾಡಲಿಕ್ಕೆ ಆಗುತ್ತೆ? చరిత్రను తెలుసుకోకున్న వాడు చరిత్రని రూపించలేడు. ಇತಿಹಾಸವನ್ನು ಮರೆತವರು ಹೇಗೆ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕಾಗುತ್ತೆ? ಇತಿಹಾಸದ ಬಗ್ಗೆ ಜ್ಞಾನ ಇಲ್ಲ, ಫಂಡಮೆಂಟಲ್ ಬೇಸಿಕ್ ನಾಲೆಡ್ಜ್ ಇಲ್ಲ, ಫಂಡಮೆಂಟಲ್ ಬೇಸಿಕ್ ನಾಲೆಡ್ಜ್ ಅಂಥವ್ರು ಇವತ್ತು.
ಇವತ್ತು ನಮ್ಮ ಸಮಾಜದಲ್ಲಿ ಕುರಿ ಚರ್ಮ ಹಾಕ್ಕೊಂಡು ನರಿಗಳು ಹಲವಿದ್ದಾವೆ. ಇದು ತಾತ್ಕಾಲಿಕ, ಅಶಾಶ್ವತ. ಬಾಬಾ ಸಾಹೇಬ್ ಸಿದ್ಧಾಂತವನ್ನು, ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಎಳೆಯುವಂತಹ ತಾಯಿ ಹೃದಯವಂತವರು ಇರಬೇಕು ಹೊರತು ಕಸಾಯಿ ಹೃದಯವಂತ ನಾಯಕರುಗಳು ಸಮಾಜದಲ್ಲಿ, ನಾನು ದಲಿತ ಸಮಾಜದಲ್ಲಿ ನೋಡ್ತಾ ಇದ್ದರೆ ಎಂತಹ ದುಷ್ಟ ವಾತಾವರಣದಲ್ಲಿ ನಾವು ಇದೀವಿ ಅನ್ನೋದನ್ನು ಯೋಚಿಸಬೇಕಾಗುತ್ತೆ. ಸಾಕೆ ನಾರಾಯಣ. ಬಹುಜನ ಹಿತಾಯ, ಬಹುಜನ ಸುಖಾಯ.